ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೋಟಿ ಸಾಲವಿದ್ರೂ ಕೂಡ ಕೆಲವೇ ದಿನಗಳಲ್ಲಿ ತೀರಿ ಹೋಗುವಂಥ ಅದ್ಭುತವಾದಂಥ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ತಂತ್ರವನ್ನು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ಭುತವಾದಂಥ ತಂತ್ರ, ಕೇವಲ ಎರಡೇ ಎರಡು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಈ ತಂತ್ರ ಬಹಳ ಶ್ರೇಷ್ಠವಾದಂಥದ್ದು ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾಕಷ್ಟು ಜನರು ಸಾಲದ ಶೂಲದಿಂದ ಬಳಲ್ತಾ ಇರ್ತಾರೆ. ಅಂದರೆ ಸಾಲ ಅಂದರೆ ಅದು ಶೂಲಕ್ಕೆ ಸಮಾನ ಅಂತಲೇ ಹೇಳಲಾಗುತ್ತೆ. ಪ್ರತಿ ಮನುಷ್ಯನಲ್ಲೂ ಒಂದಲ್ಲ ಒಂದು ರೀತಿಯ ಸಾಲಗಳು ಇದ್ದೇ ಇರುತ್ತೆ. ಎಲ್ಲೋ ಬೆರಳೆಣಿಕೆಯಷ್ಟು ಜನರ ಕೈಯಲ್ಲಿ ಮಾತ್ರ ಸಾಲವಿರಲ್ಲ, ಅವರ ಯೋಗ್ಯತೆ ಅನುಸಾರವಾಗಿ ಸಾಲಗಳಿರುತ್ತೆ. ಶ್ರೀಮಂತರಿಗೆ ಯಥೇಚ್ಛವಾಗಿ ಸಾಲ ಇರಬಹುದು, ಬಡವರಿಗೆ ಅವರ ಯೋಗ್ಯತೆಗೆ ತಕ್ಕ ಹಾಗೆ ಸಾಲ ಇರ್ಬೋದು. ಮನೆಯ ಸಾಲ ಇರ್ಬೋದು, ವಾಹನದ ಸಾಲ ಇರ್ಬೋದು, ಕೈ ಸಾಲಗಳಿರ್ಬೋದು, ಬಡ್ಡಿ ಸಾಲಗಳಿರ್ಬೋದು. ಹೀಗೆ ವಿಪರೀತವಾದಂತಹ ಸಾಲದ ಬಾಧೆಗಳಿಂದ ಯಾರೆಲ್ಲ ನರಳ್ತಾ ಇರ್ತಾರ ಅಂಥವ್ರಿಗಾಗಿ ಅದ್ಭುತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ, ಕೆಲವೇ ದಿನಗಳಲ್ಲಿ ಕೋಟಿ ಸಾಲವಿದ್ರೂ ಸಂಪೂರ್ಣವಾಗಿ ತೀರಿ ಲಕ್ಷ್ಮಿಯ ಅನುಗ್ರಹದಿಂದ ಕುಬೇರರಾಗುವಂತಹ ಯೋಗ ನಿಮಗೆ ಕೂಡಿ ಬರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ನಿಮ್ಮ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ, ನೀವು ಅನಿರೀಕ್ಷಿತವಾಗಿ ಹಣವನ್ನು ಪಡೆದುಕೊಳ್ಳುವಂತಹ ಯೋಗ ಬರಬಹುದು. ಅದ್ಭುತವಾದಂಥ ಫಲಿತಾಂಶ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಸಾಲವನ್ನು ತೀರಿಸ್ಕೊಳ್ಳೋದಿಕ್ಕೆ ಅಂತಲೇ ಇರುವಂಥ ಒಂದು ತಂತ್ರ. ಈ ಒಂದು ತಂತ್ರವನ್ನು ಮಂಗಳವಾರದ ದಿನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಮಂಗಳವಾರ ಬಹಳ ಶ್ರೇಷ್ಠವಾದಂತಹ ದಿನ, ಮಹಾಲಕ್ಷ್ಮಿಗೆ ಪ್ರಿಯಕರವಾದಂತಹ ದಿನ, ಈ ಒಂದು ತಂತ್ರ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದಂತಹ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಮಾರ್ಗಶಿರ ಮಂಗಳವಾರ, ಮಾರ್ಗಶಿರ ಮಾಸ ಅಂದ್ರೇ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂತಹ ಮಾಸ. ಪ್ರತಿ ಮಂಗಳವಾರ, ಶುಕ್ರವಾರ, ಗುರುವಾರ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂತಹ ದಿನವೇ. ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರದಲ್ಲಿರುವಂತಹ ಸಂದರ್ಭದಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಫಲಿತಾಂಶವನ್ನು ನೀವು ನೋಡ್ತೀರಾ ಸ್ನೇಹಿತರೆ. 3 ಮಂಗಳವಾರ ಮಾಡ್ಕೊಳ್ಳುವಂತಹ ತಂತ್ರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡುತ್ತೆ. 3 ಮಂಗಳವಾರ ಮುಗಿಯುವುದರೊಳಗಾಗಿ ನಿಮ್ಮ ಸಾಲಕ್ಕೆ ಒಂದು ದಾರಿ ಮಾರ್ಗ ಸಿಕ್ಕಿರುತ್ತೆ ಸ್ನೇಹಿತರೆ. ಖಂಡಿತ ಈ ಒಂದು ತಂತ್ರವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ, 100% ಇದು ಫಲಿತಾಂಶವನ್ನು ಕೊಡುತ್ತೆ. ಯಾಕೆ ಅಂತಂದರೆ ಸಿದ್ಧಿಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ತಂತ್ರಸಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಲವಾರು ಜನ ಈ ತಂತ್ರಸಾರಗಳನ್ನು ಮಾಡಿಕೊಂಡು ಅದರಿಂದ ಫಲಗಳನ್ನು ಅನುಭವಿಸ್ತಾ ಇದ್ದಾರೆ. ನೀವು ಕೂಡ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವುದು ಎರಡೇ ಎರಡು ವಸ್ತುಗಳು.
ತುಂಬ ಸುಲಭವಾಗಿ ನಮಗೆ ದಕ್ಕುವಂಥ ವಸ್ತು, ಹೆಚ್ಚು ಹಣವನ್ನು ಖರ್ಚು ಮಾಡುವಂಥ ಒಂದು ಅವಶ್ಯಕತೆ ಇಲ್ಲ. ಆದರೆ ಸಾಯಂಕಾಲ, ಮಂಗಳವಾರದ ದಿನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ಪ್ರದೋಷ ಸಮಯದಲ್ಲಿ 5:15ರಿಂದ 5:45ರ ಒಳಗಡೆ ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ತಂತ್ರ ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತಂದರೆ ಅದು ಕೆಂಪು ಬಣ್ಣದ ಬಟ್ಟೆ. ಒಂದು ಕಾಟನ್ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹೊಸದಾಗಿರುವಂಥ ಬಟ್ಟೆ, ಉಪಯೋಗಿಸಿರುವಂಥ ಬಟ್ಟೆ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ. ಒಂದು ಕಾಟನ್ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಶುಭ್ರವಾಗಿ ತೊಳೆದು ಚೆನ್ನಾಗಿ ಒಣಗಿಸಿ ಇಟ್ಕೊಳ್ಳಿ. ಯಾಕೆಂದರೆ ಇಂತಹ ಒಂದು ತಂತ್ರವನ್ನು ಮಾಡ್ತಾ ಇದ್ದೀವಿ ಅಂದಾಗ ಅದು ಪರಿಶುದ್ಧವಾಗಿರಬೇಕು, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಳ್ಳುವಂತಹ ತಂತ್ರ. ಹಾಗೆಯೇ ಸ್ನೇಹಿತರೆ, ಇದಕ್ಕೆ ಇನ್ನೊಂದು ಮುಖ್ಯವಾದಂಥ ವಸ್ತು ಅಂತಂದರೆ ಬೆಲ್ಲ. ಈ ಒಂದು ಪದಾರ್ಥ ಹೊಸದಾಗಿ ನೀವು ಕೊಂಡ್ಕೊಂಡು ಬರಬೇಕು. ಮನೆಯಲ್ಲಿರುವಂಥ ಪದಾರ್ಥ, ನೀವು ಕಟ್ ಮಾಡಿರುವಂತಹ ಬೆಲ್ಲ, ನೀವು ಉಪಯೋಗಿಸಿರುವಂಥ ಬೆಲ್ಲವನ್ನು ತೆಗೆದುಕೊಳ್ಬೇಡಿ. ಉಂಡೆ ಬೆಲ್ಲವನ್ನು ತೆಗೆದುಕೊಳ್ಳಿ. ಒಂದು ಉಂಡೆ ಯಾವ ರೀತಿ ಶೇಪಲ್ಲಿರುತ್ತೆ ಅದೇ ರೀತಿಯಾಗಿರುವಂಥ ಒಂದು ಉಂಡೆ ಬೆಲ್ಲವನ್ನು ತೆಗೆದುಕೊಳ್ಳಿ. ಒಂದು 1/4 ಕೆ ಜಿನೋ, ಅರ್ಧ ಕೆ ಜಿನೋ, 1 ಕೆ ಜಿನೋ, ಅದೆಷ್ಟು ಬರುತ್ತೆ ಅಷ್ಟು ಒಟ್ಟಾರೆಯಾಗಿ ಒಂದು ಉಂಡೆ ಬೆಲ್ಲ ಬೇಕಾಗುತ್ತೆ. ಒಂದು ಕೆಂಪು ಬಣ್ಣದ ಬಟ್ಟೆ ಬೇಕಾಗುತ್ತೆ. ಈ ಒಂದು ದಿನ ನೀವು ಯಥಾ ಪ್ರಕಾರ ನಿಮ್ಮ ಪೂಜಾ ವಿಧಿವಿಧಾನಗಳು, ನಿತ್ಯ ಪೂಜೆ ಯಾವ ರೀತಿ ಮಾಡ್ತೀರಾ, ಮನೆಯನ್ನು ಶುಭ್ರಗೊಳಿಸ್ಕೊಂಡು ತಲೆ ಸ್ನಾನವನ್ನೆಲ್ಲ ಮುಗಿಸ್ಕೊಂಡು ಅನಂತರವಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಕು ಇವತ್ತು, ಅಥವಾ ಹಸಿರು ಬಣ್ಣದ ವಸ್ತ್ರ. ಕೆಂಪು ಹಸಿರು ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ಹಳದಿ ಬಣ್ಣ ನಿಮ್ಮಲ್ಲಿ ಇವೆರಡೂ ಕೂಡ ಇಲ್ಲ ಅಂದರೆ ಹಳದಿ ಬಣ್ಣವನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಯಾಕಂದರೆ ಮಂಗಳಕರವಾದಂಥ ಒಂದು ಬಣ್ಣ ಉಪಯೋಗಿಸ್ಕೊಂಡು ಅನಂತರವಾಗಿ ಈ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ನೀವು ನಿಮ್ಮ ಮನೆಯ ದೇವರ ಕೋಣೆ ಏನಿರುತ್ತೆ ಅಲ್ಲಿ ಒಂದು ಜಾಗವನ್ನು ಮಾಡ್ಕೊಳ್ಳಿ. ಒಂದು ಪೀಠವನ್ನು ಇಟ್ಕೊಳ್ಳಿ ಅಥವಾ ಒಂದು ಪ್ಲೇಟನ್ನು ಇಟ್ಕೊಳ್ಳಿ. ಅದರ ಮೇಲೆ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಸಿ, ಹಾಸ್ಬಿಟ್ಟು ಅದರ ಮೇಲೆ ಬೆಲ್ಲವನ್ನು ಇಡಿ. ಆ ಬೆಲ್ಲಕ್ಕೆ ಅರಿಶಿಣ ಕುಂಕುಮ ಇಟ್ಟು ಒಂದು ಬಣ್ಣ, ಕೆಂಪು ಬಣ್ಣದ ಹಳದಿ ಬಣ್ಣದ ಒಂದು ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ನಾನು ಇಂಥವ್ರ ಹತ್ರದಿಂದ ಇಷ್ಟು ಸಾಲವನ್ನು ಪಡೆದುಕೊಂಡಿದ್ದೇನೆ, ಬ್ಯಾಂಕಿಂದ ಇಷ್ಟು ಸಾಲ ಇದೆ, ಇಂಥವ್ರ ಕೈಯಿಂದ ಬಡ್ಡಿ ಸಾಲವನ್ನು ತೆಗೆದುಕೊಂಡಿದ್ದೀನಿ, ಬಡ್ಡಿ ಕಟ್ಟೋಕ್ಕಾಗದೆ ವನವಾಸ ಬೀಳ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ, ನೊಂದು ಹೋಗಿದ್ದೀನಿ, ಹೀಗೆ ನಿಮ್ಮ ಸಂಕಲ್ಪ ಏನಿರುತ್ತೆ ಅದೆಲ್ಲ ತೀರಬೇಕು, ಸಾಲ ಸಂಪೂರ್ಣವಾಗಿ ತೀರಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಬೆಲ್ಲಕ್ಕೆ ನೀವು ಪೂಜೆ ಮಾಡಿ.
ಒಂದು ಆರತಿಯನ್ನು ಮಾಡಿ, ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಒಂದು ತುಪ್ಪದ ಆರತಿಯನ್ನು ಮಾಡಿ. ಲಕ್ಷ್ಮೀ ಸ್ವರೂಪವಾಗಿ ನೀವು ನಂಬಿಕೊಂಡು ಈ ಒಂದು ತಂತ್ರ ಮಾಡಬೇಕಾಗುತ್ತೆ. ಯಾಕಂದರೆ ಬೆಲ್ಲ ಅಂದರೆ ಶ್ರೇಷ್ಠವಾದಂಥ ಒಂದು ಪದಾರ್ಥ. ಎಂತಹದ್ದೇ ತಂತ್ರಗಾರಿಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಬೆಲ್ಲವನ್ನು ಉಪಯೋಗಿಸ್ತೀವಿ. ಬೆಲ್ಲದಿಂದ ಸಾಕಷ್ಟು ರೀತಿಯ ತಂತ್ರವನ್ನು ಮಾಡ್ತೀವಿ. ಮಹಾಲಕ್ಷ್ಮಿಗೆ ಪ್ರಿಯಕರವಾದಂತಹ ಒಂದು ವಸ್ತು. ಹಾಗಾಗಿ ಈ ಬೆಲ್ಲದಿಂದ ತಂತ್ರವನ್ನು ಮಾಡ್ಕೊಳ್ಳಿ. ಅನಂತರವಾಗಿ ಈ ಒಂದು ಬೆಲ್ಲವನ್ನು ಈ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟನ್ನಾಗಿ ಕಟ್ಟಿ ಅದರ ಮೇಲೆ ಮತ್ತೊಂದು ಪುಷ್ಪವನ್ನು ಇಟ್ಟು ನಮಸ್ಕರಿಸ್ಕೊಂಡು ಆ ಬೆಲ್ಲವನ್ನು ಮಂಗಳವಾರದ ದಿನ ಸಾಯಂಕಾಲ ಮಾಡಿಕೊಂಡು ಅಲ್ಲೇ ಬಿಟ್ಬಿಡಿ. ಮರುದಿನ ಬೆಳಗ್ಗೆ ಬುಧವಾರ ಇದಕ್ಕೆ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ಈ ಒಂದು ದೀಪವನ್ನು ಹಚ್ಚಿ ಮಾಮೂಲಿಯಾಗಿ ಪೂಜಿಸಿ ದೀಪವನ್ನು ಹಚ್ಕೊಂಡು ಈ ಒಂದು ಬೆಲ್ಲವನ್ನು ತೆಗೆದುಕೊಂಡೋಗಿ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಬಾವಿ ಇದ್ದರೆ ಅಥವಾ ಯಾವುದಾದ್ರೂ ನದಿ ಇದ್ದರೆ ಯಾವುದಾದ್ರೂ ಕೆರೆ ಇದ್ದರೆ ಅಲ್ಲಿ ಬಿಡಿ. ನದಿ, ಕೆರೆ, ಬಾವಿ ಇದ್ಯಾವುದು ಕೂಡ ನಿಮ್ಮ ಮನೆಯ ಹತ್ರ ಇಲ್ಲ, ನಿಮಗೆ ಆ ಥರದೊಂದು ಅನುಕೂಲತೆ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲೇ ಒಂದು ಬಕೆಟ್ ತೆಗೆದುಕೊಳ್ಳಿ ಅಥವಾ ಯಾವುದಾದ್ರೂ ಒಂದು ಬಿಂದಿಗೆ ತೆಗೆದುಕೊಳ್ಳಿ. ಶುಭ್ರವಾಗಿರಬೇಕು, ಗಲೀಜಿರುವಂಥದ್ದಕ್ಕೆ ನೀವು ಬಿಡಬೇಡಿ. ಒಂದು ಬಚ್ಚಲ ಮನೆ ಬಕೆಟ್ನೆಲ್ಲ ಬಳಸಬೇಡಿ. ಇಲ್ಲ ಯಾವುದಾದ್ರೂ ಒಂದು ಪಾತ್ರೆನೋ ಏನಾದರೂ ಒಂದು ತೆಗೆದುಕೊಂಡು ಅದರಲ್ಲಿ ನೀರನ್ನು ತುಂಬಿಟ್ಟು ಅದರಲ್ಲೇ ಈ ಗಂಟನ್ನು ಬಿಟ್ಬಿಡಿ. ಪೂರ್ವಾಭಿಮುಖವಾಗಿ ಪೂರ್ವದ ಕಡೆ ನೋಡಿಕೊಂಡು ಈ ಒಂದು ಗಂಟನ್ನು ನೀವು ಅದರೊಳಗಡೆ ಬಿಟ್ಟು ಸಂಕಲ್ಪವನ್ನು ಹೇಳಿಕೊಂಡು ನಮಸ್ಕಾರ ಮಾಡಿಕೊಳ್ಬೇಕು. ಖಂಡಿತವಾಗಿಯೂ ಸ್ನೇಹಿತರೆ, ಈ ಒಂದು ತಂತ್ರ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ, ಹಣದ ಹೊಳೆಯನ್ನು ಹರಿಸುತ್ತೆ. ನೀವು ಕೇಳಿದಂತಹ ವರ ನಿಮಗೆ ಸಿಕ್ಕೇ ಸಿಗತ್ತೆ. ಅಂತಹ ಒಂದು ಅದ್ಭುತವಾದಂತಹ ತಂತ್ರ. 3 ಮಂಗಳವಾರಗಳ ಕಾಲ ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಮಧ್ಯದಲ್ಲಿ ಮುಟ್ಟಿನ ಸಮಸ್ಯೆ ಬಂತು ಅಂದರೆ ಆ ಒಂದು ವಾರ ನೀವು ಬಿಡ್ಬೋದು. ಆ ವಾರ ಬಿಟ್ಟು ಮುಂದಿನ ವಾರ ನೀವು ಆ ಒಂದು ತಂತ್ರವನ್ನು ಮಾಡ್ಕೊಳ್ಬೋದು. ಆದರೆ ನಿಯಮ ನಿಷ್ಠೆ ಇರಲಿ. ಮಾಂಸಾಹಾರ ಸೇವನೆ ಮಾಡಿಕೊಡೋದು, ಸ್ನಾನ, ತಲೆ ಸ್ನಾನವನ್ನೆಲ್ಲ ಮುಗಿಸಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು. ಪ್ರದೋಷ ಸಮಯದಲ್ಲಿ ಭಕ್ತಿ ನಿಷ್ಠೆಯಿಂದ ಮಾಡ್ಕೊಳ್ಳುವಂಥ ತಂತ್ರ. ಯಾರಿಂದ ಸಾಲವನ್ನು ಪಡೆದಿದ್ದೀರಾ, ಎಷ್ಟು ಸಾಲವನ್ನು ಪಡೆದಿದ್ದೀರಾ ಅದನ್ನು ನೀವು ಆ ಗಂಟಿನ ಮುಂದೆ ನೀವು ಹೇಳ್ಕೊಂಡು ಒಂದು ಆ ಸಾಲವೆಲ್ಲ ತೀರಲಿ ಅಂತ ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಳ್ಬೇಕು. ಹಾಗೆ ಆ ಗಂಟನ್ನು ನೀರಲ್ಲಿ ಬಿಡಬೇಕಾದ್ರೂ ಅಷ್ಟೇ ಸಾಲ ಕೊಟ್ಟವರ ಹೆಸರು, ಹಾಗೆ ಎಷ್ಟು ಸಾಲವನ್ನು ಪಡೆದುಕೊಂಡಿದ್ದೀರಾ, ಈ ಸಾಲ ತೀರಬೇಕು ಅಂತ ಸಂಕಲ್ಪ ಮಾಡಿನೇ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಬಿಡಬೇಕಾಗುತ್ತೆ. ನದಿ, ಹೊಳೆ, ಕೆರೆ ಇಲ್ಲಿ ಬಿಡ್ಬೋದು. ಅದು ಯಾವುದರ ಅನುಕೂಲ ನಿಮಗೆ ಇಲ್ಲ ಅಂದರೆ ನಾನು ತಿಳಿಸ್ಕೊಟ್ಟಂಗೆ ಮನೆಯಲ್ಲಿರುವಂಥ ಶುದ್ಧವಾಗಿರೋ ಬಕೆಟು ಅಥವಾ ಒಂದು ಪಾತ್ರೆನೋ ತೆಗೆದುಕೊಂಡು ಆ ನೀರನ್ನು ಹಾಕ್ಕೊಂಡು ಅದರಲ್ಲೇ ಕರಗಿಸಿ ಅನಂತರವಾಗಿ ಕರಗಿದ ನಂತರ ಆ ಒಂದು ನೀರನ್ನು ಯಾವುದಾದ್ರೂ ಹಸಿರು ಗಿಡದಲ್ಲಿ ಹಾಕುವಂಥದ್ದು. ಆ ಬಟ್ಟೆಯನ್ನು ಕೂಡ ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕುವಂಥದ್ದು. ತುಂಬ ಸುಲಭವಾದಂಥ ತಂತ್ರ ಸ್ನೇಹಿತರೆ, 100% ಫಲಿತಾಂಶ ಸಿಗುತ್ತೆ. ಹಾಗೆ ಈ ಒಂದು ತಂತ್ರ ಮಾಡಿಕೊಂಡು ನಿಮಗೆ ಫಲಿತಾಂಶ ಸಿಕ್ಕಿದ ನಂತರ ನೀವು ಕೂಡ ಸಾಕಷ್ಟು ಜನಕ್ಕೆ ಇದನ್ನು ತಿಳಿಸ್ಕೊಡ್ಬೋದು. ಈ ವಿಡಿಯೋ ಕೂಡ ನೀವು ಶೇರ್ ಮಾಡಿ, ಖಂಡಿತ ಪ್ರಯೋಜನಕರವಾದಂಥದ್ದು. ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಕ್ಕೆ ಈ ಒಂದು ತಂತ್ರ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ತುಂಬ ಯೋಗಕರವಾದಂತಹ ತಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಕ್ಷಿಪ್ರವಾಗಿ ನಿಮಗೆ ಫಲವನ್ನು ನೀಡುವಂತಹ ತಂತ್ರ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಈ ತಂತ್ರವನ್ನು ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರ. ಮಂಗಳವಾರ ದಿನ ಮಾಡ್ಕೊಳ್ಳುವಂಥದ್ದು. ಯಾರು ಸಾಲ ಮಾಡಿರ್ತಾರೆ ಅವರೇ ಮಾಡ್ಕೊಳ್ಬೇಕು. ಬೆಲ್ಲದಿಂದ ಮಾಡ್ಕೊಳ್ಳುವಂತಹ ತಂತ್ರ. ಖಂಡಿತ ಇದು ನಿಮಗೆ ಉಪಯೋಗವಾಗಿದೆ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.